ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ನಾವು ತಿಳ್ಕೊಂಡಿದ್ದೇವೆ ರಾಜ್ಯ ಬಿಜೆಪಿ ಘಟಕದಲ್ಲಿ ಮಾತ್ರ ಈ ಬಣಗಳ ಬಡಿದಾಟ ಇದೆ. ಒಂದು ಕಡೆ ಬಿ ಎಸ್ ವೈ ಅವರ ಪುತ್ರ ವಿಜಯೇಂದ್ರ ಅವರು ಅಧ್ಯಕ್ಷ ಸ್ಥಾನದಲ್ಲಿ ತಾನು ಮುಂದುವರಿಯಬೇಕಂತ ಪಣವನ್ನು ತೊಟ್ಟಿದ್ರೆ, ಅವರ ವಿರುದ್ಧವಾಗಿ ಯತ್ನಾಳ್ ಕೂಡ ವಿಜಯೇಂದ್ರ ಅವರನ್ನ ಹೇಗಾದರೂ ಮಾಡಿ ಬದಲಾವಣೆ ಮಾಡಬೇಕು ಎನ್ನುವ ಹಠಕ್ಕೆ ಬಿದ್ದಿದ್ದಾರೆ. ಈ ಎರಡು ಬಣಗಳ ಬಡಿದಾಟ ಇದೆಯಲ್ಲ, ಅದು ಕೇಂದ್ರದ ಹೈಕಮಾಂಡ್ಗೆ ದೊಡ್ಡ ತಲೆನೋವನ್ನು ತಂದಿದೆ ಅಂತ ನಾವು ತಿಳ್ಕೊಂಡ್ಬಿಟ್ಟಿದ್ದೇವೆ. ಆದರೆ ಅದಕ್ಕಿಂತ ದೊಡ್ಡ ತಲೆನೋವು ಯಾವುದಂದ್ರೆ ರಾಷ್ಟ್ರದ ಅಧ್ಯಕ್ಷರು ಯಾರಾಗಬೇಕು, ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಬೇಕು. ಈಗಾಗಲೇ ಎರಡು ಹೆಸರು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಎರಡು ಹೆಸರು, ಮೂರನೇ ಹೆಸರೇ ಇಲ್ಲ ಅಲ್ಲಿ. ಎರಡು ಅಭ್ಯರ್ಥಿಗಳು ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಅಥವಾ ಸದ್ದನ ಮಾಡ್ತಾ ಇದ್ದಾರೆ. ಒಂದು ಕೇಂದ್ರ ಸಚಿವರಾದಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು, ಮತ್ತೊಬ್ಬರು ಕೇಂದ್ರ ಸಚಿವರಾದಂಥ ಭೂಪೇಂದ್ರ ಯಾದವ್ ಅವರು. ಈ ಎರಡು ಹೆಸರುಗಳಲ್ಲಿ ಯಾವುದು ಫೈನಲ್ ಆಗುತ್ತೆ, ಈ ಇಬ್ಬರಲ್ಲಿ ಯಾರು ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ, ಅಂದ್ರೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗ್ತಾರೆ ಎನ್ನುವ ದೊಡ್ಡ ಕುತೂಹಲ ಮತ್ತು ಗೊಂದಲ ಈಗ ಇಡೀ ರಾಷ್ಟ್ರಾದ್ಯಂತ ಮನೆಯನ್ನು ಮಾಡಿದೆ. ಹಾಗಾದ್ರೆ ಆ ಇಬ್ಬರು ಕ್ಯಾಂಡಿಡೇಟ್ಗಳ ಪರಿಚಯವನ್ನ ನೋಡೋದಾದ್ರೆ ಅವರು ಯಾರು, ಎಲ್ಲಿಂದ ಬಂದರು ನೋಡಿ. ಒಬ್ಬರು ಶಿವರಾಜ್ ಸಿಂಗ್ ಚೌಹಾಣ್ ಅವರು, ಇವರು ಮಧ್ಯಪ್ರದೇಶದ ಮೂಲದವರು. ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮಧ್ಯಪ್ರದೇಶದಲ್ಲಿ ಮುಖ್ಯಮಂತ್ರಿಯಾಗಿ ನಾಲ್ಕೈದು ಬಾರಿ ಆಡಳಿತವನ್ನು ಮಾಡಿದಂಥವರು. ನೋಡಿ ಹೇಗಿದೆ ಅಂದ್ರೆ, ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮಧ್ಯಪ್ರದೇಶದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದಂಥವ್ರು. ಒಂದು ರೂಪಾಯಿ ಕೆಜಿಗೆ ಅಕ್ಕಿಯನ್ನು ಕೊಟ್ಟಂತ ಮಹಾ ಮೇಧಾವಿಯಾಗಿ ರಾಜಕಾರಣಿಗೆ ಬೆಳೆದಂತ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಇದಾರಲ್ಲ, ಅವರ ಎಜುಕೇಶನ್ ಕೂಡ ಕಡಿಮೆ ಅಲ್ಲ. ಅವರು ಎಂ ಎ ಅಂದ್ರೆ ಫಿಲಾಸಫಿಯಲ್ಲಿ, ಎಂ ಎ ಫಿಲಾಸಫಿಯಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆದಂಥವ್ರು. ಇಂಥ ದೊಡ್ಡ ಬ್ಯಾಕ್ಗ್ರೌಂಡ್ ಅನ್ನು ಇಟ್ಕೊಂಡು ಬಂದಂಥ ಅವರು ಆರ್ ಎಸ್ ಎಸ್ನ ಮೂಲದವರು, ಆರ್ ಎಸ್ ಎಸ್ನ ಜೊತೆ ದೊಡ್ಡದಾದ ನಂಟಿದವರಿಗೆ ನೋಡಿ. ಹೀಗಾಗಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಈಗ ಕೇಂದ್ರದಲ್ಲಿ ಕೃಷಿ ಸಚಿವರಾಗಿ ತಮ್ಮ ಅಧಿಕಾರವನ್ನ ಚಲಾಯಿಸ್ತಾ ಇದ್ದಾರೆ ಮತ್ತು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಮತ್ತೊಬ್ಬರು ಭೂಪೇಂದ್ರ ಯಾದವ್ ಅವರು. ಭೂಪೇಂದ್ರ ಯಾದವ್ ಅವರು ಮೂಲತಃ ರಾಜಸ್ಥಾನದವರು, ಅಜ್ಮೀರಲ್ಲಿ ಓದ್ಕೊಂಡಿರ್ತಾರೆ. ಅವರು ಕೂಡ ಸುಪ್ರೀಂ ಕೋರ್ಟ್ ಲಾಯರ್ ಆದಂಥವರು. ಹೀಗಾಗಿ ಈ ಯಾವಾಗ ಬಿಜೆಪಿಯ ಬಿಜೆಪಿಗೆ ಸಲಹೆ ಬೇಕು ಅಥವಾ ಕೇಂದ್ರ ಸರ್ಕಾರಕ್ಕೆ ಸಲಹೆ ಬೇಕಂದಾಗಲೂ ಕೂಡ ಭೂಪೇಂದ್ರ ಯಾದವ್ ಅವರ ಸಲಹೆ ಕೂಡ ಅತ್ಯಮೂಲ್ಯವಾಗಿ ಅಥವಾ ಮೂಲವಾಗಿ ಬಿಜೆಪಿ ಹೈಕಮಾಂಡ್, ಬಿಜೆಪಿಯ ದೊಡ್ಡ ಮಟ್ಟದ ಮುಖಂಡರು ಅದನ್ನ ಪರಿಗಣನೆಗೆ ಪರಿಗಣನೆಗೆ ತೆಗೆದುಕೊಳ್ತಾರೆ. ಹಾಗಾಗಿ ಈ ಇಬ್ಬರು ಕೂಡ ಈ ಇಬ್ಬರು ಕೂಡ ದೊಡ್ಡ ಮಟ್ಟದ ಹೆಸರನ್ನು ಮಾಡಿದವರು. ಅವರು ಕೂಡ ಅಂದ್ರೆ ಭೂಪೇಂದ್ರ ಯಾದವ್ ಅವರು ಕೂಡ ಈಗ ಕೇಂದ್ರದಲ್ಲಿ ಸಚಿವರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರು ಯಾರಾಗಬೇಕು, ಅಮಿತ್ ಶಾ ಅವರ ನಂತರ ಯಾರಾಗಬೇಕು ಎನ್ನುವ ಗೊಂದಲ ಇದ್ದಾಗಲೂ ಕೂಡ ಜೆ ಪಿ ನಡ್ಡಾ ಮತ್ತು ಭೂಪೇಂದ್ರ ಯಾದವ್ ಅವರ ಮಧ್ಯೆ ದೊಡ್ಡ ಪೈಪೋಟಿ ಇರುತ್ತೆ. ಆಗ ಜೆ ಪಿ ನಡ್ಡಾ ಅವರನ್ನ ಆರ್ ಎಸ್ ಎಸ್ ಸಂಘ ಅಥವಾ ಸಂಘದ ಕಾರ್ಯಕರ್ತರು, ಸಂಘದ ಮೂಲದವರು ಜೆ ಪಿ ನಡ್ಡಾ ಅವರನ್ನ ಸೂಚಿಸ್ತಾರೆ. ಜೆ ಪಿ ನಡ್ಡಾ ಅವರೇ ಅಮಿತ್ ಶಾ ಅವರ ನಂತರ ರಾಷ್ಟ್ರೀಯ ಅಧ್ಯಕ್ಷರಾಗಬೇಕು ಎನ್ನುವ ದೊಡ್ಡ ಮನವಿಯನ್ನು ಮಾಡಿದಾಗ ಬಿಜೆಪಿ ಅದಕ್ಕೆ ಸೋತು ಜೆ ಪಿ ನಡ್ಡಾ ಅವರನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಮತ್ತು ಮೂರು ವರ್ಷಗಳ ಅವಧಿ ಈಗ ಮುಗಿದು ಐದು ವರ್ಷಗಳ ಅವಧಿ ಆಗ್ತಾ ಬಂದಿದೆ. ಆದರೂ ಕೂಡ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆಗ್ತಾನೆ ಇಲ್ಲ. ಮತ್ತೊಂದು ಕಡೆ ಆಗ್ಲೂ ಕೂಡ ಜೆ ಪಿ ನಡ್ಡಾ ಅವರ ಎದುರಿಗೆ ಪೈಪೋಟಿಯನ್ನು ನೀಡ್ತಾ ಇದ್ದಂಥ ಭೂಪೇಂದ್ರ ಯಾದವ್ ಅವರ ಪರವಾಗಿ ಈಗಿನ ಅಮಿತ್ ಶಾ ಮತ್ತು ಮೋದಿ ಬ್ಯಾಟ್ ಬೀಸ್ತಾರೆ. ಅವರಿಗೆ ಅವರಿಗೆ ಭೂಪೇಂದ್ರ ಯಾದವ್ ಯಾದವ್ ಅವರ ಒಂದು ಆ ಗುಣ ಮತ್ತು ಸಂಘಟನೆಯ ಗುಣ ಎಲ್ಲವೂ ಕೂಡ ಇಷ್ಟ ಆಗಿರುತ್ತೆ. ಹಾಗಾಗಿ ಆಗಲೂ ಕೂಡ ಸಂಘ ಪರಿವಾರಕ್ಕೆ ಮನವಿಯನ್ನು ಮಾಡ್ತಾರೆ. ಜೆ ಪಿ ನಡ್ಡಾ ಅವರಿಗಿಂತ ಭೂಪೇಂದ್ರ ಯಾದವ್ ಅವರು ತುಂಬಾ ಮುಖ್ಯರಾಗ್ತಾರೆ, ಸಂಘಟನೆಗೆ ಮುಖ್ಯರಾಗ್ತಾರೆ ಮತ್ತು ಅವರ ಸಲಹೆ ಕೂಡ ಮುಖ್ಯವಾಗಿ ದೊಡ್ಡ ಪಾತ್ರವನ್ನು ವಹಿಸ್ತಾರೆ. ಅಂದಾಗಲೂ ಕೂಡ ಸಂಘದ ಪ್ರಮುಖರು ಅದಕ್ಕೆ ಮಣೆಯನ್ನು ಹಾಕಲ್ಲ. ಹಾಗಾಗಿ ಭೂಪೇಂದ್ರ ಯಾದವ್ ಅವರಿಗಿದ್ದಂಥ ದೊಡ್ಡ ಬ್ಯಾಕಪ್ ಎಂದರೆ ಅದು ಅಮಿತ್ ಶಾ ಮತ್ತು ಮೋದಿ ಅವರ ಬ್ಯಾಕಪ್ ಕೂಡ ಅವಾಗೆ ವರ್ಕ್ ಆಗಲಿಲ್ಲ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ವರ್ಕ್ ಆಗಿರಲಿಲ್ಲ. ಆಗ ಜೆ ಪಿ ನಡ್ಡಾ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿ ತಮ್ಮ ಅಧಿಕಾರವನ್ನು ಮಾಡ್ತಾರೆ. ಅದಾದ ನಂತರ ಈಗ ಐದು ವರ್ಷ ಆಗಿದೆ. ಐದು ವರ್ಷ ಆದರೂ ಕೂಡ ಸಂಘದ ಕಾರ್ಯಕರ್ತರು ಈಗ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಬೆನ್ನು ಬಿದ್ದಿದ್ದಾರೆ. ನೋಡಿ ಹೇಗಿದೆ ಅಂದ್ರೆ, ಈಗಲೂ ಕೂಡ ಭೂಪೇಂದ್ರ ಯಾದವ್ ಅವರು ಮತ್ತೊಬ್ಬ ಸ್ಪರ್ಧಿಯಾಗಿದ್ದಾರೆ. ಆದರೆ ಅವರ ಜೊತೆಗೆ ಹೊಸ ಸ್ಪರ್ಧಿ ಯಾರಂದ್ರೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು. ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಮೋದಿಯು ಆಪ್ತರು, ಅಮಿತ್ ಶಾ ಅವರು ಆಪ್ತರು, ಜೊತೆಗೆ ಸಂಘದ ಪ್ರಮುಖರ ಒಡನಾಟ ತುಂಬಾ ಚೆನ್ನಾಗಿದೆ. ಅವರ ಎಜುಕೇಶನ್ ಕ್ವಾಲಿಟಿ ಆಗಲಿ, ಅವರ ಆಡಳಿತದ ವೈಖರಿ ಆಗಲಿ ಮತ್ತು ಅವರು ಎಲ್ಲರ ಜೊತೆಗೆ ಸ್ನೇಹಪರ ಇರುವುದರಿಂದ ಸಂಘದ ಜೊತೆಗೆ ತುಂಬಾ ಒಡನಾಟವನ್ನ, ತುಂಬಾ ಒಳ್ಳೆಯ ಒಡನಾಟವನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಜೆ ಪಿ ನಡ್ಡಾ ಅವರ ನಂತರ ಈಗ ಆ ಆ ಜಾಗದಲ್ಲಿ ಸಂಘದವರು ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಆ, ಮುಖ್ಯವಾಗಿ ಮುಂದೆ ಬಿಡ್ತಾ ಇದ್ದಾರೆ. ನೀವು ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನೇ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಬೇಕು ಎನ್ನುವ ದುಂಬಾಲನ್ನ ಸಂಘದವರು ಹೇಳ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ ಈಗ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ದೊಡ್ಡ ತಲೆನೋವಾಗಿದೆ. ನಮ್ಮ ಅಭ್ಯರ್ಥಿ, ತಾವು ಸೂಚಿಸಿದ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತರಲ್ಲೂ ರಾಷ್ಟ್ರೀಯ ಅಧ್ಯಕ್ಷರಾಗಲಿಲ್ಲ, ಮತ್ತೆ ಅವರನ್ನು ಈಗ ಮುನ್ನೆಲೆಗೆ ತರಬೇಕು, ಭೂಪೇಂದ್ರ ಯಾದವ್ ಅವರನ್ನ ಈಗಲಾದರೂ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಬೇಕು ಎನ್ನುವ ಎನ್ನುವ ಮನಸ್ಸಿದೆ. ಈಗಲೂ ಕೂಡ ಸಂಘ ಅದನ್ನು ಒಪ್ತಾ ಇಲ್ಲ. ಹಾಗಾಗಿ ಈಗ ಆಗ್ತಾ ಇರುವಂತ ಬೆಳವಣಿಗೆ ಇದೆಯಲ್ಲ, ರಾಷ್ಟ್ರೀಯ ಅಧ್ಯಕ್ಷರು ಯಾ ಯಾರಾಗಬೇಕು ಅನ್ನುವ ದೊಡ್ಡ ಬದಲಾವಣೆಯ ಗೊಂದಲ ಇದೆಯಲ್ಲ ಬಿಜೆಪಿಲಿ, ಅದು ದೊಡ್ಡ ಮಟ್ಟದ ಬಿರುಕನ್ನ ಸೃಷ್ಟಿ ಮಾಡುವಂತ ಸಾಧ್ಯತೆ ಇದೆ. ಒಂದ್ ಕಡೆ ಅಮಿತ್ ಶಾ ಮತ್ತು ಮೋದಿ ಅವರು ಭೂಪೇಂದ್ರ ಯಾದವ್ ಅವರೇ ರಾಷ್ಟ್ರೀಯ ಅಧ್ಯಕ್ಷರಾಗಬೇಕು, ಮುಂದೆ ಒಳ್ಳೇದಾಗುತ್ತೆ ಎನ್ನುವ ಲೆಕ್ಕಾಚಾರದಲ್ಲಿ ಅಮಿತ್ ಶಾ ಮತ್ತು ಮೋದಿ ಇದ್ರೆ, ಅದಕ್ಕೆ ತದ್ವಿದು ತದ್ವಿರುದ್ಧವಾಗಿ ಆರ್ ಎಸ್ ಎಸ್ ಜೊತೆ ಚೆನ್ನಾಗಿ ನಂಟನ್ನು ಹೊಂದಿರುವಂತ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನೇ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಬೇಕು, ಆಗ ಪಕ್ಷಕ್ಕೆ ಒಳ್ಳೇದಾಗುತ್ತೆ ಎನ್ನುವ ಎನ್ನುವ ಒಂದು ಒಂದು ಮನವಿಯನ್ನ, ಒಂದು ಕ್ಯಾಲ್ಕುಲೇಷನ್ ಅನ್ನ ಅಮಿತ್ ಶಾ ಮತ್ತು ಮೋದಿಯ ಮುಂದಿಟ್ಟಿದ್ದಾರೆ. ಹಾಗಾಗಿ ಇದು ಕಳೆದ ಒಂದು ವರ್ಷದಿಂದ ಈ ಮುಸುಕಿನ ಗುದ್ದಾಟ ನಡೀತಾನೆ ಇದೆ. ಮೂರು ವರ್ಷದ ಅವಧಿಯನ್ನು ಪೂರೈಸಿದ ನಂತರ ರಾಷ್ಟ್ರೀಯ ಅಧ್ಯಕ್ಷರು ಬದಲಾವಣೆ ಆಗಬೇಕಾಗತ್ತೆ. ಆದರೆ ಕೆಲವೊಂದು ಚುನಾವಣೆ ಇದ್ದರಿಂದ ಅದು ಆಗಿರಲಿಲ್ಲ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಅದು ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಾಗ ಇಲ್ಲ, ರಾಷ್ಟ್ರೀಯ ಚುನಾವಣೆ ಬರ್ತಾ ಇದೆ, ಲೋಕಸಭೆ ಲೋಕಸಭಾ ಚುನಾವಣೆ ಬರ್ತದೆ. ಹಾಗಾಗಿ ಜೆ ಪಿ ನಡ್ಡಾ ಅವರನ್ನ ಜೆ ಪಿ ನಡ್ಡಾ ಅವರನ್ನ ಮತ್ತೂ ಒಂದು ವರ್ಷಗಳ ಕಾಲ ಅವರನ್ನೇ ಮುಂದುವರಿಸಬೇಕು ಎನ್ನುವ ತೀರ್ಮಾನವನ್ನ ಬಿಜೆಪಿ ಮತ್ತು ಸಂಘ ಪರಿವಾರ ಎರಡೂ ಕೂಡ ಕೂತ್ಕೊಂಡು ನಿರ್ಣಯವನ್ನು ಮಾಡುತ್ತೆ. ಆದರೆ ಈಗಲೂ ಕೂಡ ಅದು ಬಗೆಹರಿಯುವ ಲಕ್ಷಣವನ್ನು ಕಾಣ್ತಾ ಇಲ್ಲ. ಮಾರ್ಚ್ ವೇಳೆಗೆ, ಮಾರ್ಚ್ ಇಪ್ಪತ್ತು ಇಪ್ಪತ್ತೆರಡರ ವೇಳೆಗೆ ಜೆ ಪಿ ನಡ್ಡಾ ಅವರ ಐದು ವರ್ಷದ ಅವಧಿ ಪೂರ್ಣಗೊಳ್ಳುತ್ತೆ ಮತ್ತು ಅವರನ್ನು ಮುಂದುವರಿಸೋ ಬಗ್ಗೆ ಯಾವುದೇ ಯಾವುದೇ ಕಾಳಜಿ ಇಲ್ಲದಿದ್ರು, ಯಾವುದೇ ಒಂದು ಪರಿಹಾರ ಇಲ್ಲದಿದ್ರು ಈಗ ಅನಿವಾ ಅನಿವಾರ್ಯವಾಗಿ ಅವರನ್ನು ಮುಂದುವರಿಸ್ತಾರ? ಯಾಕಂದ್ರೆ ಬಿಹಾರ ಚುನಾವಣೆವರೆಗೂ ಜೆ ಪಿ ನಡ್ಡಾ ಅವರನ್ನೇ ಮುಂದುವರಿಸ್ತಾರ? ಇವೆಲ್ಲವನ್ನ ಕಾದು ನೋಡಬೇಕಾಗಿದೆ. ಏನೇ ಆಗಲಿ, ಈ ರಾಷ್ಟ್ರೀಯ ಅಧ್ಯಕ್ಷರ ಗೊಂದಲ ಅಥವಾ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ಗೊಂದಲ ಇದೆಯಲ್ಲ, ಅದು ಅಮಿತ್ ಶಾ, ಮೋದಿ ಮತ್ತು ಸಂಘ ಪರಿವಾರದ ನಡುವೆ ದೊಡ್ಡ ಮುಸುಕಿನ ಗುದ್ದಾಟಕ್ಕೆ ಕಾರಣವಾಗಿದೆ. ಈ ಗೊಂದಲದಲ್ಲಿ ಸಂಘ ಗೆಲ್ಲತ್ತಾ ಅಥವಾ ಅಮಿತ್ ಶಾ ಮೋದಿ ಆ ಫ್ರೆಂಡ್ಶಿಪ್ ಗೆಲ್ಲುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.